ನಾವ್ ಇದೇ ಒಣ ಟಾವಲ್ ತೊಗೊಂಡ್ ಹಿಂಗ ಜಾಡ್ಸೋಣ ಜಾಡ್ಸೋಣ ನಾವ್ ಹಿಂಗಾಗಿದೇವು.
ಹೌದು
ಕರೆ ವಿಚಾರ ಮಾಡ್ಬೇಕಾಗ್ತದ. ಯಾಕೆ ಕೇಳ್ರಿ, ಅದು ವಿಷಯ ಏನ ಮುಂದದ.
ಹೌದು
ಈ ಧೂಳು ಜಾಡಿಸ್ಕೊಂಡ ಬಳಕೆ, ಈ ಹೊಲ ಹಸನಾದ ಬಳಕೆ ನಿನಗ ಮುಕ್ತಿ ಪ್ರಾಪ್ತಿ ಆಗ್ತದ.
ಹೌದು.
ಅದಕ್ಕೆ ಏನೋ ಒಂದು ಮಾತನ್ನ ಹೇಳ್ತಾರ ಅವ್ರ ಮಹಾತ್ಮರು, ಕೇಳ.
ಏನ್ ಹೇಳ್ತಾರೆ ಬರ್ರಿ.
ಮಾಡಬೇಡ ಕಲಕ ಹಸನ ಮಾಡ ಹೊಲಕ, ಕಡದಾಗಿನ ಕಣಗಿಲಕ, ನಿನ್ನ ಭಕ್ತಿಯ ಜ್ಞಾನದ ಭೇದ ಬಿತ್ತ ಹೊಲಕ. ಬಿಜಾಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕನ ಮೇಲೆ ಸ್ಥಳಕ ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹೊತ್ತಿ ಬಂದು ಬಡಿಗರ ಮನೆ ತನಕ. ಎಷ್ಟು ಹೇಳಲಿ ಶರಣರ ಕೌತುಕ, ಯಪ್ಪ ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕನ ಮೇಲೆ ಸ್ಥಳಕ. ಏ ಶಿವನ ಸ್ವರೂಪ ಸಿದ್ಧ
ಲಿಂಗ ಹೋತೆ ಬಂದು
ಎಲ್ಲಿ ಹುಟ್ಟಿ ಬಂದ ಸಿದ್ಧಲಿಂಗ?
ಎಲ್ಲಿ?
ಸಿಂದಗಿ ತಾಲೂಕು, ವಿಜಯಪುರ ಜಿಲ್ಲಾ, ಕಕ್ಕಳ ಮೇಲೆ ಒಳಗೆ ಹುಟ್ಟಿ ಬಂದ.
ಹೌದ್ ಹೌದೌದು.
ತೇರ ಮಾಡಿ ಯಾರು ಹಗ್ಗ ಕಣ್ಣಿ ಹಚ್ಚಲಾರದೆ ಕಕ್ಕಳ ಮೇಲೆ ತೇರು ಕಳಸದ ಸಿದ್ಧಲಿಂಗ. ಎಲ್ಲಿನಿಂದ? ಇದೇ ಲಕ್ಷಣದಿಂದ. ಎಂತ ಶರಣ ನೋಡ್ರಿ. ಒಮ್ಮ ಲಚ್ಚಾಣ ಸಿದ್ಧಲಿಂಗ ಮುತ್ತೆಂದು ಹೊಸ ತೇರು ಮಾಡಿದ್ರಂತ. ಹೊಸ ತೇರಿಗೆ ಗಾಲಿ ಮಾಡಿಸ್ಬೇಕಂತೇಳಿ ಗಾಲಿ ಹಾಕಿರ್, ನಾಲ್ಕು ಗಾಲಿ.
ಹೌದ್
ಅವಾಗ ಆಗಿನ ಟೈಮ್ದಾಗ ತ್ವಾಡೆ ಬತ್ತ ದುಡ್ಡ ಕೊಟ್ರು, ತ್ವಾಡೆ ಬತ್ತ ದುಡ್ಡ ಕೊಡೋದು ಉಳಿದಿತ್ತು. ಇದೇ ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬಂದಿತ್ತು.
ಹೌದ್
ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬಂದಿತ್ತು. ಹೊಂಟ್ರು ನೋಡ್ರಿ. ತಾಳಲ್ರಿ ನೀವು, ತಾಳಲ್ ನನಗೆ ಗೊತ್ತದ.
ಹೌದು ಹೌದು
ಸುಮ್ಮ ನೀವು ಅಂದಾಜ್ ಮ್ಯಾಲ ಬಿಗಿ ಹಲ್ ಬಿಗಿ ಮ್ಯಾಲ ಗಂಟು ಬಿದ್ದಿರಿ ನೀವು ನಮಗ.
ಇಲ್ಲಿ ಒಂದು ವಿಚಾರದ ಆ ಹೊಸ ತೇರ ಲಚ್ಚಾಣ ಸಿದ್ಧಲಿಂಗನ ತೇರ ಮಾಡಿಸಿದಾಗ ನಾಲ್ಕ ಗಾಲಿ ಮಾಡ್ಲಕ್ ಹಾಕಿರಂತ.
ಏನದ? ಹೌದು.
ಅವಾಗ ನಾಲ್ಕ ಗಾಲಿ ಮಾಡ್ಲಕ್ ಹಾಕದಾಗ ತ್ವಾಡೆ ಬತ್ತ ದುಡ್ಡು ಕೊಟ್ಟಿರು, ತ್ವಾಡೆ ಬತ್ತ ದುಡ್ಡು ಕೊಟ್ಟಿರಲ್ಲ. ಈ ತೇರಿನ ಅಧಿಕಾರಸ್ಥ ಯಾರದಾರ ಅಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗನ ತೇರಿನ ಅಧಿಕಾರಸ್ಥ ಶಿರ್ವಾಳ ಗೋಳಿ ಮುತ್ಯ.
ಹೌದು. ಹೌದು ಹೌದು.
ಇನ್ನುವರೆಗೆ ವ್ರತ ಅದ. ಅವ ಬಂದ ತೇರ್ ಮ್ಯಾಲ ನಿಂತಂದ್ರೆ ತೇರ್ ಸಾಗಾಗಬೇಕು.
ಹೌದು ಹೌದು.
ಅವಾಗ ಹೊಸ ತೇರ್ ಮಾಡ್ಸಿರೋ ಮೊದಲಿನ ಗೂಳಿ ಮುತ್ಯರ್ ಇದ್ರಂತ.
ಹೌದು.
ಬಡಿಗ್ಯಾಗ ಹೋಗಿ ಹೇಳಿದ್ರಂತ, ಬಡಿಗ್ಯಾ ತೇರಿನ ಗಾಲಿಯರೇ ಮಾಡಿಯಪ್ಪ, ನನ್ನ ಬಲ್ಲಿ ತೊಡೆ ದುಡ್ಡ ಆ, ಕಂಬಿದ್ದಾವ, ಮತ್ತ ಇನ್ನೊಂದು ಎರಡ್ ರೂಪಾಯಿ ಕಂಬಿದ್ದಾವ. ಆಗಿನ ಕಾಲದಾಗ ಎರಡ್ ರೂಪಾಯಿ ಅಂದ್ರೆ ಎರಡ್ ಲಕ್ಷ ಕಂಬಿದ್ದಂಗ.
ಹೌದು ಹೌದು.
ಎರಡ್ ರೂಪಾಯಿ ಕಂಬಿದ್ದಾವ, ಮತ್ತ ಲಚ್ಚಾಣ ಜಾತ್ರೆ ಬಂದದ, ಮತ್ತ ಗಾಲಿ ಕುಡು ಜಾತ್ರೆ ಆಗನ ಅವ್ ಎರಡ್ ರೂಪಾಯಿ ನಿನ್ನ ತಂದು ಗೋಳೆ ಮಾಡಿ ತಂದು ಕೊಡ್ತೀನಿ ಅಂದತ್ತ. ಅವಾಗ ಅವ ಬಡಿಗೆ ಅಂದತ್ತ, ಏ ಸಾಧು, ಅವ್ ಎರಡ್ ರೂಪಾಯಿ ಕೊಟ್ಟೆ ಅಂದ್ರ ತೇರಿನ ಗಾಲಿ ಒಯ್, ಇಲ್ಲ ಅಂದ್ರ ಒಯ್ಬೇಡ ಅಂದತ್ತ.
ಹೌದು ಹೌದು.
ಅವಾಗ ಶಿರ್ವಾಳ ಮುತ್ತೆ ಹೇಳ್ದತ್ತ, ಗೋಳಿ ಮುತ್ತೆ ನೋಡ್ಪ, ಹಂಗ ಅನ್ಬೇಡ, ಜಾತ್ರೆ ಬಂದದ, ಹಂಗ ಅನ್ಬೇಡ, ಮೊದಲು ಕೊಡು ಅಂದಾಗ, ಏ ಸಾಧು ನಾ ಕೊಡಂಗಿಲ್ಲ, ನೀ ಇಲ್ಲಿ ಬಿಟ್ಟು ಹೋಗಂದಾಗ ಗೂಳಿ ಮುತ್ಯ ಅಲ್ಲಿದು ಬಡಿಗೆನ ಅಡ್ಡದಾಗಿಂದ ಎದ್ದು ನಾಲ್ಕು ಮಾರ ಮುಂದ್ ಹೋಗಿ ಅವೇನು ಗಾಲಿಗಳು ಇದ್ವಲ್ಲ ನಾಲ್ಕು ಗಾಲಿಗೆ ಹೇಳ್ದತ್ತ. ಏನತ್ತ? ಏ ಮಕ್ಕಳ, ಬಂದೇನ ಲಚ್ಚಾಣ ಸಿದ್ದಪ್ಪನ ತೇರಿಗೆ ನೀವೇನ ಗಾಲಿ ಆಗವ್ರದಿರೋ, ಏನು ಬಡಿಗ್ಯಾನ ಮನ್ಯಾಗ ನೀವು ಕೊಳೆಯವ್ರದಿರೋ ತಂದು ಶಿರ್ವಾಳ ಮುತ್ತೆ ಮುಂದೆ ಬೆನ್ನ ಮುಂದೆ ಓಡ್ತಿದ್ದತ್ತ, ನಾಲ್ಕು ಗಾಲಿ ಹಿಂದೆ ಓಡ್ತಿದ್ದತ್ತ ಅವನ ಬೆನ್ನ ಹತ್ತಿ.
ಹಾ. ಹೌದು ಹೌದು.
ಅಲ್ಲಿ ತಗೊಂಡು ಬಂದ ಅವನ ಬೆನ್ನ ಹತ್ತಿ ಬಂದು ಇಲ್ಲಿ ಗಾಲಿ ಹಾಕಿ ಅದೇ ಹೊಸ ತೇರು ಮಾಡಿ ಲಚ್ಚಾಣ ತೇರು ಎಳಸದತ್ತ ಯಾರು? ಶಿರ್ವಾಳ ಗೋಳಿ ಮುತ್ಯ.
ಹೌದು ಹೌದು ಹೌದು.
ಇಂಥ ಶರಣರು ಇದೇ ಭಾಗದಲ್ಲಿ ಹುಟ್ಟಿ ಬಂದ್ರೆ ಇಂಡಿ ತಾಲೂಕದಾಗ ಯಾರು? ಇದೇ ಪುಣ್ಯ ಭೂಮಿಯಲ್ಲಿ ಲಚ್ಚಾಣ ಸಿದ್ಧಲಿಂಗ, ಮುಗಳಖೋಡದ ಎಲ್ಲಾ ಲಿಂಗ, ಸಾಲೋಟಗಿ ಗಂಗಿಲಿಂಗ, ಗೊಳಸಾರದ ಪುಂಡಲಿಂಗ, ಇಂಥ ರತ್ನಗಳು ಹುಟ್ಟಿರ್ತಕ್ಕಂಥ ಈ ಪುಣ್ಯ ಜಾಗ. ಇಂಥ ಜಾಗದೊಳಗೆ ಬಂದ ಇದು ಗಂಡು ಮೆಟ್ಟಿದ ನಾಡು ಇಂಡಿ ತಾಲೂಕು ನಿಂಬೆ ಹಣ್ಣಿನ ಬೀಡು ಅಂತ ಹೇಳಿದ್ರವ್ರು.
ಹೌದು.
ಹೇಳಿ ಒಂದ್ ಎರಡು ಪ್ರಶ್ನೆ ಮಾಡ್ಯಾರ ನಮಗ, ನೀವು ಎಲ್ಲ ಕೇಳಿರಿ, ಬಹಳ ಒಳ್ಳೆ ಪ್ರಶ್ನೆ ಮಾಡ್ಯಾರ. ಯಾವ ನೀವು ಕೇಳಿರೇನೋ ಸ್ವಲ್ಪ ನನಗೆ ನೆನಪು ಉಳಿದಿಲ್ಲ, ಹೇಳ್ತೀರೇನೋ ಅವ್ರ ಪ್ರಶ್ನೆ? ಇಲ್ಲ, ನಿಮಗ ಗಡಬಡ ಹಿಡ್ದಂಗ ಆಗ್ಯದ ಅವ್ರು ಮಾತಾಡೋದು ನೋಡಿ.
ಹೌದು ಹೌದು.
ಒಂದು ಎರಡು ಪ್ರಶ್ನೆ ಮಾಡ್ಯಾರ.
ಯಾವ ಯಾವ್ರಿ
ಈ ಹಾಡಿನಾಗೆ ಕುಲ್ಲ ಮಾಡಿ ಮುಂದ ವಿಷಯಕ್ಕೆ ಹೋಗುದದ.
ಹೇಳ್ರಿ.
ಎರಡು ಪ್ರಶ್ನೆ ಯಾವಂದ್ರ, ಒಂದ ಪ್ರಥಮದಲ್ಲಿ ಒಬ್ಬಕ್ಕಿ ಹೆಣ್ಣು ಮಗಳ ಆ ಹೊಸ್ತಲಕ ಭಂಡಾರ ಕುಂಕಮ ಯಾರ ಯಾ ಹೆಣ್ಣು ಮಗಳು ಹಚ್ಚಿ ಪೂಜೆ ಮಾಡದ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕೇಳ್ಯಾರ.
ಯಾವ? ಹೌದು.
ಹಾ, ಇನ್ನೂ ಒಂದು ಪ್ರಶ್ನೆ ಕೇಳ್ಯಾರ. ಹಾಲು ಮತತ್ತೇನ್ ಹಿಂಗೇನ್ ಅಂದಿಲ್ರಿ, ಒಂದು ಪ್ರಶ್ನೆ ಕೇಳ್ಯಾರ ಅವರು. ಇನ್ನೂ ಒಂದು ಏನ್ ಪ್ರಶ್ನೆ ಕೇಳ್ಯಾರ ಅಂದ್ರ, ಒಬ್ಬರು ಡೊಳ್ಳಿನ ಹಾಡ ಹಾಡಾಗ ಪ್ರಥಮದಲ್ಲಿ ಆಯೇರಿ ಎಟ್ಟು ಮಾಡ್ಯಾರ, ಯಾರು ಮಾಡ್ಯಾರ ಅಂತ ಕೇಳ್ಯಾರ.
ಏನ್ರಿ?
ಕರೆ ಪ್ರಥಮದಲ್ಲಿ ಹಾಡದವ್ರೆ ಯಾರತ್ತ ಇದು ಹೇಳಿಲ್ಲ ಅವರು. ಇಂಥವ್ರಿಗೆ ಮನಮಿ ಮಧುವಣ್ಣ ಮಹಾರಾಜರಾಗಿರ್ಬೋದು, ಹವಿನಾಳ್ ಚಂದ್ರಮೂರ್ತಿ ಆಗಿರ್ಬೋದು, ಜೇವೂರ್ ಚನ್ನಬಸಪ್ಪ ಗೌಡ್ರಾಗಿರ್ಬೋದು, ಇಂಥವ್ರೇ ಪ್ರಥಮದಲ್ಲಿ ಹಾಡ್ಯಾರ. ಇಂಥವ್ರಿಗೆ ಆಯರಿ ಯಾವ ಊರ ಎಟ್ಟು ಮಾಡ್ಯಾರ ಅಂದ್ರೆ ಅದಕ್ಕೊಂದು ದಾರಿ ಸಿಗ್ತಿತ್ತು. ಇವತ್ತಿಲ್ಲಿ ನಾವು ಎಲ್ಲಿ ಬಂದೆವು? ಇದು ಪಡ್ನೂರ್ ಊರಿಗೆ ಬಂದೆವು. ಪಡ್ನೂರ್ ಊರು ನಮ್ಮ ಕರ್ನಾಟಕದಾಗ ಆದ್ರಿ ಅಂತ ಹೇಳ್ಕ್ಯಾರ ನೀವು ಫೋನ್ಯಾಗ ಬಂಡರ ಕೂಡ ಹೇಳಿದ್ರ ನಮಗ ದಾರಿ ಸಿಗ್ತಿತ್ತೇನ್ರಿ? ಇಲ್ರಿ. ಇಂಡಿಗೆ ಬರ್ಬೇಕ, ಇಂಡಿಲಿಂದ ಮುಂದೆ ಲಚ್ಚಾಣಕ್ಕೆ ಬರ್ಬೇಕ, ಲಚ್ಚಾಣದಿಂದ ಮುಂದೆ ಈ ಈ ರೈಲ್ವೆ ದಾಟಿ ಹಳಿ ದಾಟಿ ಬಂದಾಗ ನಮ್ಮೂರ್ ಹತ್ತದ ಹೆಂಗ ಒಂದ್ ದಾರಿ ತೋರಿಸಿದ್ರೆ ನೀವು ಫೋನಾಗ ಹೇಳಿದ್ರಲ್ಲ, ಹಂಗ ಇದಕ್ಕೊಂದು ದಾರಿ ಹೇಳ್ಬೇಕಾಗಿತ್ತು. ಇಂಥವ್ರೇ ಪ್ರಥಮದಲ್ಲಿ ಹಾಡಿದ್ರು, ಇಂಥವ್ರಿಗೆ ಆಯರ್ ಯಾವ ಊರಾಗ ಎಟ್ಟು ಮಾಡ್ಯಾರ ಅಂತೇಳಿ ಹಿಂಗ್ ಕೇಳ್ಬೇಕಾಗಿತ್ತು. ಇರ್ಲಿ, ನೀವ್ ಹ್ಯಾಂಗ್ ಕೇಳಿದ್ರೆ ನಾನು ಹಂಗ ಹೇಳಿ ಮುಗಿಸ್ಬಿಡ್ತೀನಿ.
ಹೌದ್
ಪ್ರಥಮದಲ್ಲಿ ಯಾ ಹೆಣ್ಣ ಮಗಳು ಆ ಭಂಡಾರ ಕುಂಕುಮ ಹಚ್ಚಿ ಪೂಜೆ ಮಾಡ್ಯಾಳಂತ ಕೇಳಿದ್ರ, ಪ್ರಥಮದಲ್ಲಿ ಇದು ಭಂಡಾರ ತಂದವ್ ಯಾರಂದ್ರ ಮೈಲಾರಲಿಂಗ.
ಹೌದ್ ಹೌದು.
ಯಾರ್ ತಂದಾರ?
ಮೈಲಾರಲಿಂಗ.
ಇದು ಬ್ಯಾರೆ ದೇಶದ ಭಂಡಾರ, ಇದು ತಗೊಂಡು ಬಂದವ ಮೈಲಾರಲಿಂಗ.
ಹೌದ್
ಮೈಲಾರ ಯಾರು? ಮಲ್ಲಯ್ಯ. ಮಲ್ಲಯ್ಯನ ಹೆಂಡತಿ ಗಂಗೆ ಮಾಳಮ್ಮನೆ ಪ್ರಥಮದಲ್ಲಿ ಕುಂಕುಮ ಭಂಡಾರ ಹಚ್ಚಿ ಪೂಜೆ ಮಾಡ್ಯಾಳ. ಇದು ಇದು ನೇರವಾಗಿ ಉತ್ತರ. ಇದು ಕ್ಲಿಯರ್ ಕಟ್ಟೆ, ಇದ್ರ ಮುಂದೆ ಏನಿಲ್ಲ. ಮತ್ತೆ ಇದು ಪ್ರಥಮದಲ್ಲಿ ಯಾರಿಗೆ ಎಟ್ಟ ಆಯಾರ ಮಾಡಿರತ್ ಕೇಳ್ಯಾರಲ್ಲ, ನಮ್ಮ ತಿಳಿದ ಪ್ರಕಾರ, ನಮಗ ಅನುಭವ ಇದ್ದ ಪ್ರಕಾರ, ಇದೇ ನಿಮ್ಮ ಇಂಡಿ ತಾಲೂಕದಲ್ಲಿ ಹುಟ್ಟಿ ಬಂದಿರತಕ್ಕಂತ ಪಂಚಮಸಾಲಿ ಸಮಾಜದ ಜೇವೂರು ಚನ್ನಬಸಪ್ಪ ಗೌಡ ಹುಲಿಜಂತಿಯಾಗ ಹಾಡಾಗ ಆ ಅವಾಗ ಒಬ್ಬರು ಅವ್ರು ಹಾಡುವಂತ ಹಾಡುಗಳ ಕೇಳಿ ಅಲ್ಲಿ ಕೋಟ್ರೆ ಸಾಹುಕಾರ ಅಂತ ಹೇಳಿ ಅವರು ಆ ಇಪ್ಪತ್ತು ಪೈಸೆ, ಆಗಿನ ಟೈಮ್ದಾಗ ಒಂದ್ ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಇದ್ದಿದ್ದಿಲ್ಲ.
ಹೌದ್
ಇಪ್ಪತ್ತು ಪೈಸೆ ದುಡ್ಡ ಆ ಒಂದು ಕಂಬಳಿ ಪ್ರಥಮದಲ್ಲಿ ಇದು ಆಯರ್ ಮಾಡ್ಯಾರ. ಇದು ನೇರವಾಗಿ ನಮ್ಮ ಉತ್ತರ. ಯಾಕ್ರಿ ಕರೆಕ್ಟ್ ಇತ್ತು, ಕರೆಕ್ಟ್ ಅದ ಒಪ್ಕೋರಿ, ಇಲ್ಲ ಅಂದ್ರೆ ಇಲ್ಲಿ ದೈವದಾಗ ಮುಚ್ಚಿಟ್ಟು ಹೋಗುದಿಲ್ಲ. ಇದು ವಿಷಯ ಹಿಂಗಾದತ್ ನಾವು ನೀವು ಕಲ್ತು ಬಿಡಿಸ್ಕೊಟ್ಟು ಹೋಗು.
ಹೌದ್ ಹೌದು ಹೌದ್.
ಯಾಕ್ರಿ? ಎಲ್ಲಿ ಕಲ್ಲ ಕಡುಬು ಕೊಟ್ಟಾಳ ಅಂದ್ರೆ ಮಲ್ಲಕ್ಕನು ದೋಸೆ ಕೊಡೋನೇನು? ಹಾ, ಎಲ್ಲಿ ಅವರೊಂದು ಎರಡು ಪ್ರಶ್ನೆ ಕೇಳ್ಯಾರ, ನಾವೊಂದ್ ಎರಡು ಪ್ರಶ್ನೆ ಕೇಳ್ತೀನಿ ಅವ್ರಿಗೆ. ಎರಡು ಪ್ರಶ್ನೆ ಯಾವತ್ತು ಕೇಳಿದ್ರ ಅವ್ರ ಒಟ್ಟ ಏನು ಸಮಾಧಾನ ಇಲ್ಲ ನೋಡ್ರಿ. ಹ್ಯಾಂಗ ಮಾಡಿದ್ರು ಸಮಾಧಾನ ಇಲ್ಲ. ಹ್ಯಾಂಗ್ರೋ ಬಾಬಾಗಳೇ, ನೀವೆಲ್ಲ ಹಿರಿಯರದಿರಿ. ಪ್ರ ಹಾ ಇಲ್ಲ, ನೀವು ಹಾಡೋರ್ಗೆ ಕಾಡಿದ್ರಿ ಅಂದ್ರೆ ನಾವು ನಿಮ್ಗಜ್ಜಿ ತಟ್ಟಲ್ಲ.
ಎರಡು ಪ್ರಶ್ನೆ ಯಾವತ್ತು ಕೇಳಿದ್ರ ಅವ್ರು ಹೆಂಗ ಒಂದ ಹೆಣ್ಣು ಮಗಳ ಬಗ್ಗೆ ಕೇಳ್ಯಾರಲ್ಲ, ಒಂದು ಲೌಕಿಕವಾಗಿ ಕೇಳ್ತೀನಿ ಅಂತೇಳಿ ಭಂಡಾರ ಕುಂಕುಮದ ಕೇಳ್ಯಾರ.
ಯಾವ್ರಿ?
ನಾನು ಒಂದು ಲೌಕಿಕವಾಗಿ ಇಲ್ಲಿ ತಾಯಂದಿರು ಕೂಡ್ಯಾರ, ಹೆಣ್ಣು ಮಗಳು ಕೇಳ್ಯಾರನ್ನ ನಾನು ಒಂದು ಲೌಕಿಕವಾಗಿ ಹೆಣ್ಣು ಮಗಳು ಕೇಳ್ತೀನಿ. ಏನಂತ ಕೇಳಿದ್ರೆ ವಿಷಯ ತಾವೆಲ್ಲ ಲಕ್ಷ್ಯ ಇರ್ಬೇಕು, ಹೆಣ್ಮಗಳಿಗೆ ಹೆಣ್ಮಕ್ಳಿಗೆ ಲಕ್ಷ್ಯ ಇರ್ಬೇಕ.
ಏನು?
ಈಗ ಮುತ್ತೈತನ ಚಾರ್ಜ್ ಅದಾವ ಅವ್ರಿಗೆ. ಏನು? ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಕಾಲಾಗ ಕಾಲುಂಗ್ರ, ಹಣೆ ಮೇಲ ಕುಂಕುಮ, ಇದು ಮೂಗನ್ಯಾಗ ಮೂಗುನತ್ತ, ಇವು ಪಂಚತತ್ವ ಅಂದ್ರ ಐದು ಅವರಿಗೆ ಚಾರ್ಜ, ಮುತ್ತೈದೆ ಚಾರ್ಜ್ ಅದಾವ.
ಹೌದು.
ಇಲ್ಲಿ ನಾವು ಕೇಳುವಂತ ಪ್ರಶ್ನೆ ಏನದ ಕೇಳಿದ್ರ, ಇವು ಐದು ಚಾರ್ಜ ಇದ್ರೆ ಹೆಣ್ಣಿಗೆ ಮುತ್ತೈತನ ಅಂತೇಳಿ ಕರೀತಾರ.
ಏನದ್ರಿ?
ಅವರು ತಮ್ಮ ಡೆಲಿವರಿ ಆದ ಟೈಮ್ದಾಗ ಹೆಣ್ಣರೆ ಹಡಿಲಿ, ಬೇಕಂದ್ರ ಗಂಡರೆ ಹಡಿಲಿ, ಹಡದ ಬಳಕ ಆ ಹಡದಕ್ಕಿನ ಪೂರ್ವದಲ್ಲಿ ಆ ಐದೇಶಿ ಮಾಡುತನನು ಆ ಕೊಳ್ಳಾಗ ಅವರು ಹೈಕೋದಿಲ್ಲ. ತೆಗೆದಿಟ್ರು ಡೆಲಿವರಿ ಆಗ ಟೈಮ್ದಾಗ ತೆಗೆದಿಟ್ರಂದ್ರ ಮುಂದೆ ಐದೇಶಿ ಆಗುತ್ತನನು ಅವು ಹೈಕೋದಿಲ್ಲ. ಪ್ರಥಮದಲ್ಲಿ ಆ ಕೊಳ್ಳಾಗಿನ ತಾಳಿ, ಕೈಯಾಗಿನ ಬಳಿ, ಕಾಲಾಗಿನ ಕಾಲುಂಗ್ರ, ಮೂಗ್ನಾಗಿನ ಮೂಗುನತ್ತ, ಅದನ್ನ ಯಾಕ ತೆಗಿಬೇಕಾಯ್ತು, ಎದರ ಸಲುವಾಗಿ ತೆಗೆದ್ರು, ಯಾರು ತೆಗೆದ್ರು ಪ್ರಥಮದಲ್ಲಿ, ಮತ್ತ ತೆಗಿಲಕ್ಕೆ ಏನು ಕಾರಣ ಇತ್ತು, ಎದರ ಸಲುವಾಗಿ ತೆಗೆದ್ರು, ಇದು ಯಾರು ತೆಗಿಯತ್ತಕಿ ಹೇಳಿದ್ರು. ಇದು ಒಂದು ಪ್ರಶ್ನೆ ಅವರಿಗೆ. ಮತ್ತೆ ಇನ್ನೂ ಒಂದು ಪ್ರಶ್ನೆ ಏನಂತ ಕೇಳಿದ್ರ, ಇಲ್ಲಿ ಒಂದು ಬಹಳ ಒಳ್ಳೆ ವಿಚಾರ, ತಾವೆಲ್ಲರಿಗೆ ಅನುಭವಕ್ಕೆ ಮನಮುಟ್ಟುವಂತ ವಿಚಾರದ.
ಏನ್ರಿ? ಹೌದು.
ಏನು ಪ್ರಶ್ನೆ ಅಂತ ಕೇಳಿದ್ರ, ಒಂದು ಸಿದ್ಧಟಿ ಒಳಗಿನ ಪ್ರಶ್ನೆ. ನೀವು ಹೆಂಗ ನಮಗ್ ಕೇಳಿರಲ್ಲ, ಇದು ಮೂಲತ್ವ ಭಂಡಾರ ಮತ್ತ ಕುಂಕುಮ ಎಲ್ಲಿದು ಬತ್ತು ಅಂತಕ್ಕಂಥ ವಿಚಾರವನ್ನ ಅದು ಯಾರು ಹಚ್ಚಾರ ಅಂತ ಕೇಳಿರಲ್ಲ. ಇದು ನೀವು ಭಂಡಾರದ ಬಗ್ಗೆ ಕೇಳಿರಂದ್ರ ಇದು ನಾ ಕಂಬಳಿ ಬಗ್ಗೆ ಕೇಳೋದಿನಿ. ಪ್ರಥಮದಲ್ಲಿ ಈಗ ಜಮಖಾನಿ ಚಾದರ ಇವೆಲ್ಲ ಬಂದವ. ಆಗಿನ ಟೈಮ್ದಾಗ ಮನೆಗೆ ಯಾರೇ ಬೀಗರ್ ಬಂದ್ರಂದ್ರ ಕಂಬಳಿ ಹಾಸಿ ಕುಂದ್ರಸ್ತಿದ್ರು. ಯಾಕ್ರಿ? ಹಾ, ಇದು ಪ್ರಥಮದಲ್ಲಿ ಯಾವ ಬೀಗ ಮನೆಗೆ ಬಂದಾಗ ಯಾವ ಬೀಗ ಪ್ರಥಮದಲ್ಲಿ ಕಂಬಳಿ ಹಾಸಿ ಕುಂದ್ರಸ್ದ, ಅವ ಬಂದ ಬೀಗ ಕಂಬಳಿ ಮ್ಯಾಲ ಕೂತವ ಅವ ಅವ ಹಾಸದವ.
ಯಾವ ಹ್ಮ್ ಜೀವನ ಹೊರ ಬರ್ಲಿ
ಸಾಕ್ರಿ? ಓಕೆ. ಏನ ಜೀಪಣಿ ಹೊರಗಡೆ ಬರ್ಲಿ, ಲಾಕ್ ಮಾಡ್ಕೊಂಡು ಅಲ್ಲಿ ಕುಂದ್ರಲಿ, ಅದನ್ನ ನಾ ಹೇಳೋದಿಲ್ಲ. ಕೇಳ, ಎಷ್ಟು ಹೇಳಲಿ ಶರಣರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಲ ಮೇಲೆ ಸ್ಥಳಕ, ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹೊಟ್ಟೆ ಬಂದು ಬಡಿಗರ ಮನೆ ತನಕ.
ಆ ಭಕ್ತರ ಭಾವಕ ಮೆಚ್ಚನೂರ ಗುಣಕ ಶರವಾಳ ಭೂಮಿ ಮೋತ ಕಡಕ ಶರವಾಳ ಭೂಮಿ ಮೋತ ಕಡಕ ಹಮ್ಮ ತಮ್ಮಗರ ನಗರ ಮುರುಗ ಬರ್ತಾನ ಸ್ವತ್ತ. ಬಸಪ್ಪ ಹೋತಿ ಬಂದ ವಿಶ್ರಾಮ ಧರ್ಮಕ ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಿಟ್ಟ ಗುರು ಪದಕ. ಆ ಮಾರ ಜಾಗಿ ತನ್ನ ಮೈಮ ತೋರಿದನು ಮುರುಗನೂರ ಮಠಕ. ಮುಮ್ಮೆಟ್ಟ ಗೋಟಕ ಅಮ್ಮೋಗಿ ಮಾಲಕ, ಏ ಅರ್ಕೆರೆ ಗೋಟಕ ಅಮ್ಮೋಗಿ ಮಾಲಕ, ಎಲ್ಲರ ಮ್ಯಾಲ ಬೆಳಕ, ನಮ್ಮ ನಿಮ್ಮ ಎಲ್ಲಾರ ಮ್ಯಾಲ ಬೆಳಕ. ಗುರುವ ಬಂದ್ಕೊಂಡ ಹಿಂಗ ಮುರುಗನೂರು ಹುಡುಗರಿಗೆ ಹಸಿಟ್ಟ ಮಸ್ತಾಗ. ಕಡೆಯಾಗ.